Prajwal Revanna ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಸಚಿವ ಜಮೀರ್ ಆಪ್ತ ನವೀನ್ ಗೌಡ ಹಾಗೂ ಚೇತನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಾರಣೆ ವೇಳೆ ಆರೋಪಿಗಳು ಅರಕಲಗೂಡು ಶಾಸಕ ಎ ಮಂಜು ಹೆಸರು ಉಲ್ಲೇಖ ಮಾಡಿದ್ದಾರಂತೆ. ಅರಕಲಗೂಡಿನ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಪೆನ್ಡ್ರೈವ್ ಕೊಟ್ಟಿರುವುದಾಗಿ ಹೇಳಿಕೆ ನೀಡಿದ್ದು, ಏಪ್ರಿಲ್ 23ರಂದು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಕೊಟ್ಟಿರುವುದಾಗಿ ಆರೋಪಿ ನವೀನ್ ಗೌಡ ಹೇಳ್ತಿದ್ದಾನಂತೆ. ಇದರ ಜೊತೆಗೆ ಎ ಮಂಜುನೇ ವಿಡಿಯೋ ವೈರಲ್ ಮಾಡಿರಬಹುದು ಅಂದಿರೋ ಆರೋಪಿಗಳ ಹೇಳಿಕೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಪೆನ್ಡ್ರೈವ್ ಪ್ರಕರಣದ ದಿಕ್ಕು ತಪ್ಪಿಸಲು ಆರೋಪಿಗಳು ಈ ರೀತಿ ಹೇಳಿಕೆ ನೀಡುತ್ತಿದ್ದಾರಾ, ಇಲ್ಲ ನಿಜಕ್ಕೂ ಶಾಸಕ ಮಂಜುಗೆ ಪೆನ್ಡ್ರೈವ್ ಕೊಟ್ಟಿದ್ರಾ, ಪ್ಲಾನ್ ಮಾಡಿ ಶಾಸಕರಿಗೆ ಪೆನ್ಡ್ರೈವ್ ಕೊಟ್ಟು ಬೇರೆ ಕಡೆಯಿಂದ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ರಾ ಅನ್ನೋದು ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗಿದೆ. ನವೀನ್ ಗೌಡ ಹೇಳಿಕೆ ಬೆನ್ನಲ್ಲೇ ಶಾಸಕ ಎ ಮಂಜುಗೆ ಸಂಕಷ್ಟ ಎದುರಾಗಿದ್ದು, ಆರೋಪಿಗಳ ಹೇಳಿಕೆ ಬೆನ್ನಲ್ಲೇ ನೋಟಿಸ್ ಕೊಡಲು ಎಸ್ಐಟಿ ಸಿದ್ಧತೆ ಮಾಡಿದೆ. ಒಂದು ವೇಳೆ ಶಾಸಕರು ನವೀನ್ ಗೌಡನಿಂದ ಪೆನ್ಡ್ರೈವ್ ತಗೊಂಡಿರೋದು ನಿಜ ಆದ್ರೆ ಪಕ್ಕಾ ಸಂಕಷ್ಟಕ್ಕೆ ಸಿಲುಕಲಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.